ಓದಿ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಶಿವಮೊಗ್ಗದಲ್ಲಿ ಹೆಚ್ಚುವರಿ ಎಸ್ ಪಿ ಆಗಿದ್ದುದು. ಅಲ್ಲಿಂದ ಈ ಕಾರ್ಯಕ್ರಮಕ್ಕೋಸ್ಕರ ನಾನು ಬಂದಿದ್ದೀನಿ. So I have come all the way from Shivamogga to this place. ಇಲ್ಲಿ ಬಂದು ನೋಡಿದರೆ ಎಸ್ ಸರಣಿಯೇ ಇದೆ, ಸಂಗೀತಮಯವಾದಂತಕ್ಕಂಥ. ನೋಡಿ, ಸಂಗೀತ ಮೇಡಮ್ ಅವರನ್ನು ಇವತ್ತು ಅವರಿಗೆ ಅಪೂರ್ವವಾದಂಥ ಒಂದು ಅವರ ಐವತ್ತು ವರ್ಷದ ನಿರಂತರ ಸಂಗೀತ ಸೇವೆಗೆ ಅವರನ್ನು ಇವತ್ತು ತೊಡಗಿಸ್ಕೊಂಡಿದ್ದಕ್ಕೆ ತುಂಬ ಆಭಾರಿಯಾಗಿ ಎಲ್ಲರೂ ಕೂಡ ಅವ್ರನ್ನ ಬಹಳ ವಿಜೃಂಭಣೆಯಿಂದ, ಬಹಳ ಪ್ರೀತಿಯಿಂದ ಸನ್ಮಾನಿಸಿದ್ದೀರಿ. ಸಂಗೀತ ಕಟ್ಟಿಯವರು ಎಸ್, ಸೂರ್ಯ ಅವರು ಎಸ್, ಸತ್ಯ ಶ್ರೀನಿವಾಸನ್ ಎಸ್. ಇದರಲ್ಲಿ ಅನೇಕ ಜನ ಈ ಚಿತ್ರದಲ್ಲಿ ಯಾಕೆ ನಮ್ಗೆ ಕಂಪೇರ್ ಮಾಡ್ತಕ್ಕಂಥವ್ರು ಸಮೀರಾ ಮೇಡಮ್ ಅನಿಸುತ್ತೆ, ನೀವು ಎಸ್. ಬಹಳ ವಿಚಿತ್ರ ಕಾಕತಾಳೀಯ ಇದೆ ಅಲ್ವಾ, ಎಲ್ಲ ಎಸ್ ಇಂದನೇ ಸ್ಟಾರ್ಟ್ ಆಗಿದೆ. ನಮ್ಮ ಡೈರೆಕ್ಟರ್ ಏನೋ ಸಂಗೀತ ನಿರ್ದೇಶಕರು ಕೂಡ ಲಾಸ್ಟಿಗೆ ಕೆ ಎಸ್, ಕೇಶವ ಎಸ್ ಅಂತ. ಸೊ ಹಾಗಾಗಿ ಏನೋ ಒಂದು ಕಾಕತಾಳೀಯ ಇರಲಿ, ಏನು ತೊಂದರೆ ಇಲ್ಲ. ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಐದು ಸಾಂಗ್ಸ್ಗಳನ್ನು ನಾವು ಕಾತರರಾಗಿದ್ವಿ. ನನ್ನನ್ನೇ ಏಕೆ ಕರೆದ್ರು ಅಂತ ಕೆಲವರಿಗೆ, ಮಾಧ್ಯಮ ಮಿತ್ರರವರಿಗೆ ಸ್ವಲ್ಪ ಕುತೂಹಲ ಇರ್ಬೋದೇನೋ ಗೊತ್ತಿಲ್ಲ. ಸತ್ಯ ಶ್ರೀನಿವಾಸನ್ ಅವರು ನನ್ನ ಬ್ರದರ್ ಇನ್ ಲಾ, ನನ್ನ ಒಡ ಹುಟ್ಟಿದ ಸಹೋದರಿಯ ಯಜಮಾನ್ರವರು. ಸೊ ಹಾಗಾಗಿ ಅವರು ಬಹಳ ದಿವಸದಿಂದ ನನ್ನ ಹಿಂದೆ ಬಿದ್ದಿದ್ರು, ಇಲ್ಲ ಅಣ್ಣ ಏನಾದರೂ ಮಾಡಿಕೊಂಡು ನೀವು ಬರಲೇಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಹಾಗಾಗಿ ನಾನು ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಬಂದು ಸಂತೋಷವಾಗಿ ತಾವು ಎಲ್ಲ ಈ ಸಿನಿ ತಂಡದವರು ಏನೆಲ್ಲ ಪ್ರಯತ್ನ ಪಟ್ಟಿದ್ದೀರಿ ಇಲ್ಲಿ ಆರಂಭದಿಂದ ಅಂತ್ಯದವರೆಗೆ ಈ ಮಟ್ಟಕ್ಕೆ ಆ ಸಿನಿಮಾವನ್ನು ತೆಗೆದುಕೊಂಡು ಬರ್ತಕ್ಕಂಥ ವಿವಿಧ ಏನೇನು ಈ ಸಿನಿಮಾದ ಮಜಲುಗಳಿದೆ, ಸಂಗೀತ ಕ್ಷೇತ್ರದಲ್ಲಿರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಎಲ್ಲ ಟೀಮನ್ನು ತಮ್ಮೊಂದಿಗೆ ಕೈಕೊಂಡು ಕರ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಅದ್ಧೂರಿಯಾಗಿ ಈ ಸಿನಿಮಾವನ್ನು ಪ್ರತಿಬಿಂಬಿಸೋದು ಅಷ್ಟೇ ಅಲ್ಲ, ಎಲ್ಲರ ಜನಮಾನಸದಲ್ಲಿ ನೆಲೆ ನಿಲ್ಲುವಂಗೆ ಮಾಡ್ತಕ್ಕಂಥ ಎಲ್ಲರ ಒಂದು ಏನು ಶ್ರಮ ಇದೆಯಲ್ಲ ಅದು ಅಭೂತಪೂರ್ವವಾದಂಥದ್ದು. ಅದು ಎಲ್ಲ ಶ್ರಮಕ್ಕೆ ಶ್ರಮಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ನಾವು, ನಾನು ವೈಯಕ್ತಿಕವಾಗಿ ಎಲ್ಲ ತಮ್ಮ ಏನು ಇಲ್ಲಿ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಾದಿಯಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಈ ಎಲ್ಟು ಮುತ್ಯ ಮುತ್ತ ಟೀಮ್ ಏನಿದೆ ಆ ಈ ಸಿನಿಮಾ ಮುಂಬರುವ ದಿವಸದಲ್ಲಿ ವಿಜೃಂಭಿಸಲಿ, ಎಲ್ಲೆಡೆ ಸದ್ದು ಮಾಡಲಿ ಮತ್ತು ಇದು ಒಂದು ವಿನೂತನವಾದಂಥ ಒಂದು ದಾಖಲೆ ಬರೀಲಿ ಕನ್ನಡ ಸಿನಿಮಾದಲ್ಲಿ ಅಂತ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪೂರ್ವಕ ಮನಸ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಹರಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.